ಜೆಡಿಎಸ್ಗೆ, ನರೇಂದ್ರ ಮೋದಿಗೆ. ಈಗಾಗಲೇ ಸಮಯ ತುಂಬಾ ಅಭಾವ ಇರುವುದರಿಂದ ನಾನು ಬರೀ ಒಂದೊಂದು ಮಾತನಾಡಲಿಕ್ಕೆ ಅವಶ್ಯಕತೆ ಇಚ್ಛೆ ಪಡ್ತೀನಿ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಪ್ರಧಾನಿಗಿರೋದ್ರಿಂದ, ಅವರು ಕೊರೋನಾ ಸಮಯದಲ್ಲಿ ವ್ಯಾಕ್ಸಿನೇಷನ್ ಕೊಟ್ಟಿರೋದ್ರಿಂದ ಇವತ್ತು ನಾವು ನೀವೆಲ್ಲ ಬದುಕಿದ್ದೀವಿ. ಇವತ್ತು ಶ್ರೀರಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕಾದ್ರೆ ನಮ್ಮ ಪ್ರಧಾನಿಯವರ ಕಾರಣ. ಆ ತರ ಅನೇಕ ಇವತ್ತು ನಮ್ಮ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ನಮ್ಮ ಗ್ರಾಮಗಳಲ್ಲಿ ನಮ್ಮ ತಾಯಂದಿರಿಗೆ ಶೌಚಾಲಯಗಳಿರ್ಬೋದು, ಮತ್ತೆ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ಗಳಿರ್ಬೋದು, ಮತ್ತೆ ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ರಸ್ತೆಗಳಿರ್ಬೋದು, ಆ ತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ತಗೊಂಡ್ಬಂದಿರೋ ನಮ್ಮ ಅಭಿವೃದ್ಧಿಯವರು ಹಾಗೂ ನಮ್ಮ ಕೋಲಾರ ಸಂಸದರಾದಂಥ ಮುನಿಸ್ವಾಮಣ್ಣನವರು. ಅದೇ ರೀತಿ ನಮ್ಮ ಎರಡು ಪಕ್ಷದ NDA ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ವಿದ್ಯಾವಂತರಾಗಿದ್ದಾರೆ. ಅವರು ನಮ್ಮ ಈ ಬಂಗಾರಪೇಟೆ ಈಗ ಇಲ್ಲಿಯ ಸ್ಥಳೀಯ ಅಭ್ಯರ್ಥಿಯಾಗಿರೋದ್ರಿಂದ ಅವರು ನಾಳೆ ದಿನ ನಮ್ಗೆ ಏನೇ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾರ್ಯಗಳಿರ್ಬೋದು, ನಾವು ಹತ್ರ ಹೋಗ್ಬಿಟ್ಟು ಅವ್ರನ್ನ ಕೇಳ್ಬೋದು. ಅದೇ ಕಾಂಗ್ರೆಸ್ ಅಭ್ಯರ್ಥಿ ಬಂದು ಎಲ್ಲೋ ಬೆಂಗಳೂರಲ್ಲಿ ಇರುವಂತ ಅಭ್ಯರ್ಥಿ. ದಯವಿಟ್ಟು ಕೂಡ ನೀವು ಹಾಕೋ ಪ್ರತಿಯೊಂದು ಮತ ಕೂಡ ಏನು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಏನಾಗ್ತಿರೋ ಪ್ರತಿಯೊಂದು ಮತ ಕೂಡ ನಮ್ಮ ನರೇಂದ್ರ ಮೋದಿ ಅವರಿಗೆ ತಲುಪುತ್ತೆ. ಅದರಿಂದ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಬೂತ್ಗಳಲ್ಲಿ ತಮ್ಮ ತಮ್ಮ ಬೂತ್ ಅಧಿಕ ಮತಗಳನ್ನು ಕೊಡುವ ಮುಖಾಂತರ ನಮ್ಮ NDA ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವರನ್ನು ನಾವು ಇಲ್ಲಿಂದ ನಾವು ಸಂಸದರಾಗಿ ಕಳಿಸಿ ನಮ್ಮ ಮೋದಿ ನಮ್ಮ ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಿಯಾಗಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎರಡು ಮಾತುಗಳು ಮಾತಾಡುವ ಅವಕಾಶ ಮಾಡಿ ಎಲ್ಲರಿಗೂ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್. ಈಗ ನಮ್ಮ